ಶಾಸನಸಭೆಗೆ ಅನರ್ಹರು ಅನ್ನೋದನ್ನ ನಾವು ಎಲ್ಲ ರಾಜಕೀಯ ಪಾರ್ಟಿಗಳು ಕೂಡ ಅದನ್ನ ಪರಿಗಣಿಸ್ ನೋಡ್ಬೇಕಾಗತ್ತೆ ಒಂದು ನಿಮಿಷ. ಹಾಗಾಗಿ ನಮ್ಮಲ್ಲಿ ನಾನು ಕೂಡ ನಾವು ನಮ್ಮ ಬೇರೆ ಪಾರ್ಟಿಗೆ ನಾವು ಯಾವತ್ತೂ ಓಟ್ ಹಾಕ್ತಾರಲ್ಲ, ಆದರೆ ನಾವು ಎಲ್ಲಿಂದಲೇ ಬರಲಿ ಹೇಗಾರೇ ಬರಲಿ ನಮ್ಮ ಭಾವನೆ ನಮ್ಮ ದೇಶ ನಮ್ಮ ಇದು ಅನ್ನೋದು ನಮಗೆ ಒಂದು ಹೆಗ್ಗಳಿಕೆ ಇದೆ. ನಮ್ಮ ದೇಶದ ಬಗ್ಗೆ ನಮಗೆ ಗಮನ ಇದೆ. ನಾವು ನಾವೇನೇ.
ನೈಋತ್ಯ ಪದವೀಧರ ಕ್ಷೇತ್ರದಲ್ಲಿ ಈಗ ಟಿಕೆಟ್ ಹಂಚಿಕೆ ಆಗಿದೆ. ಈ ಸಂಬಂಧಪಟ್ಟಂತೆ ಕಾರ್ಯಕರ್ತರ ಅಸಮಾಧಾನ ಉಂಟಾಗಿದೆ. ನಾನು ಕೂಡ ಒಬ್ಬ ಆಕಾಂಕ್ಷಿ. ಈ ನಮ್ಮ ಶಿವಮೊಗ್ಗದಲ್ಲಿ ಸಾಕಷ್ಟು ಹಿರಿಯ ಕಾರ್ಯಕರ್ತರು, ಗಿರೀಶ್ ಪಟೇಲ್ ಇರ್ಬೋದು, ದತ್ತಾತ್ರೇಯ ಇರ್ಬೋದು, ಭದ್ರಾವತಿಯ ಏನು ಧರ್ಮ ಪ್ರಸಾದ್ ಇರ್ಬೋದು, ರಘುಪತಿ ಭಟ್ರು ಎಲ್ಲದೂ ಕೂಡ ಇದ್ರು. ಎನ್ರೋಲ್ ಮಾಡ್ಬೇಕಾದ್ರೆ ಎಲ್ಲರನ್ನೂ ಕರೆದು ಮೀಟಿಂಗ್ ಮಾಡಿ ಕೆಲಸವನ್ನು ತಗೊಂಡ್ರು. ಆದ್ರೆ ಟಿಕೆಟ್ ಹಂಚಿಕೆ ಮಾಡ್ಬೇಕಾದ್ರೆ ತಿಳಿಸ್ಲಿಲ್ಲ. ಆಮೇಲೆ ಟಿಕೆಟ್ ಹಂಚಿಕೆ ಆದ್ಮೇಲೆ ಕೂಡ ಒಂದು ಸೌಹಾರ್ದ ಒಂದು ಇದಕ್ಕೋಸ್ಕರ ಒಂದು ನಮ್ಮನ್ನು ಯಾರು ಕೂಡ ಕೇಳೂ ಇಲ್ಲ ಮತ್ತು ನಾಮಿನೇಷನ್ ಕೂಡ ಕರೆದಿಲ್ಲ. ಒಟ್ಟಾರೆ ಯಾರ್ಯಾರು ಆಕಾಂಕ್ಷಿಗಳಿದ್ದು ಮತ್ತು ಮೂಲ ಕಾರ್ಯಕರ್ತರಿದ್ದು ಎಲ್ಲರನ್ನೂ ಕೂಡ ಒಂದು ರೀತಿಯಲ್ಲಿ ಅಸಡ್ಡೆಯಾಗಿ ಚುನಾವಣೆಯಲ್ಲಿ ನಡೆಸ್ಕೊಂಡಿದ್ದಾರೆ. ಕೆಲವು ಸ್ಪಷ್ಟ ಸಂಘಟನೆ ವಿರುದ್ಧ ಇಲ್ಲ. ಇಪ್ಪತ್ತನೇ ತಾರೀಕು ನಮ್ಮ ನಿಲುವನ್ನು ಸ್ಪಷ್ಟವಾಗಿ ತಗೊಳ್ತೀವಿ. ನೋವಿದೆ, ಸಂಘಟನೆ ಅಂತ ಹಗಲು ಕೆಲಸ ಮಾಡಿದೀವಿ. ಅದು ಯಾವ ಯಾವ ರೀತಿ ವಾಟ್ಸಪ್ಪಲ್ಲೆಲ್ಲ ಫೋಟೋ ತರಿಸಿ, ಅಪ್ಲಿಕೇಶನ್ ಕೊಟ್ಟರು ತುಂಬಿಸಿ, ಡಾಕ್ಯುಮೆಂಟ್ ಇಲ್ಲ ಅಂದ್ರೆ ಕಲೆಕ್ಟ್ ಮಾಡಿ ಎಲ್ಲ ಮಾಡಿದೀವಲ್ಲ. ಅವ್ರಿಗೆ ಒಂದು ಸೌಜನ್ಯಕರು ಹೇಳ್ಬೋದಿತ್ತಲ್ಲ, ನೀವು ಅಭ್ಯರ್ಥಿ ಮಾಡಿಲ್ಲ ಇಂಥ ಕಾರಣಕ್ಕೆ ಮುಂದೆ ಹೋಗಿ ಅಂತ ಹೇಳಿ. ಎರಡ್ ಸಾವಿರದ ಆರರಿಂದ ಜಿಲ್ಲಾ ಕಾನೂನು ಪ್ರಕೋಷ್ಠ ಸಹ ಸಂಚಾಲಕ.